Hi hello, welcome back to my channel ಹಿಟ್ಲರ್ ಕಲ್ಯಾಣ. ಸ್ವಲ್ಪ ಸಮಯದ ನಂತರ ಸಂವೇದಳನ್ನು ಹಾಸ್ಟೆಲ್ನಲ್ಲಿ ಡ್ರಾಪ್ ಮಾಡಿ ಅವಳ ನಂಬರ್ ತಗೊಂಡು ಕನಿಷ್ಠ ಬಾಯ್ ಕೂಡ ಹೇಳ್ದೆ, ತನಗೆ ಹೇಳೋ ಅವಕಾಶ ಕೂಡ ಕೊಡದೆ, ಅಂದರೆ ಅವಳಿಗೂ ಕೂಡ ಹೇಳೋ ಅವಕಾಶನ ಕೊಡದೆ ಹೋಗ್ಬಿಟ್ಟ ಸೌರಭ್. ಸೌರಭ್ ಕಾರ್ ಡ್ರೈವ್ ಮಾಡ್ತಾ ತನಗೆ ಸಂವೇದ ಜೊತೆ ಮೊದಲ ಪರಿಚಯ ನೆನಪಿಸ್ಕೊಂಡ. ಹಿಂದಿನ ದಿನ ಅಕ್ಷತಾ ತನ್ನ ಹ್ಯಾಂಡನ್ನು ಕಟ್ ಮಾಡಿಕೊಂಡ್ಲು ಅಂದಾಗ ಸೌರಭ್ ಸ್ಪೀಡಾಗಿ ಮನೆಗೆ ಬರ್ತಾ ಇರಬೇಕಾದ್ರೆ ಅವನ ಕಾರ್ಗೆ ಅಡ್ಡ ಬಂದ್ಲು ಸಂವೇದ. ಅಸಲೇ ನಮ್ಮವನಿಗೆ ಇರೋ ತಿಕ್ಕಲು ಅಂದಾಗಲೇ ಆ ಹುಡುಗಿನ ಬೈದು ಕಳಿಸ್ತಾ ಇದ್ದ. ಆದರೆ ಅಂದಿನ ಅವನ ಸಿಚುವೇಶನ್ಗೆ ಒಂದು ಕ್ಷಣ ಕಾರ್ ನಿಲ್ಲಿಸಿದ ಹಾಗೇನೆ ನಿಲ್ಲಿಸಿ ಮತ್ತೆ ಸ್ಟಾರ್ಟ್ ಮಾಡಿಕೊಂಡು ಹೋಗ್ತಾ ಇದ್ರೆ ದೊಡ್ಡದಾಗಿ ಏಟುಗಳು ತಗಲದ ಸಂವೇದ ಫ್ರೆಂಡ್ ಸೌರಭ್ನ ನೋಡಿ ಗುರ್ತು ಹಿಡಿದು ಎಕ್ಸೈಟ್ಮೆಂಟ್ ಆಗಿ ಸೌರಭ್ ಕಾರ್ ಹತ್ರಕ್ಕೆ ಬಂದ್ಲು.
ಅವನ ಕಡೆಗೆ ಇರೋ ಗ್ಲಾಸ್ನ ನಾಕ್ ಮಾಡಿದ ತಕ್ಷಣ ಅವಳ ಫೇಸ್ನಲ್ಲಿ ಕಾಣಿಸ್ತಾ ಇರೋ ಎಕ್ಸ್ಟ್ರಾಮೆಂಟ್ಗೆ ಯಾರೋ ತನ್ನ ಫ್ಯಾನ್ ಅಂದ್ಕೊಂಡು ವಿಂಡೋ ಗ್ಲಾಸ್ನ ಡೌನ್ ಮಾಡಿದ ಸೌರಭ್. ಅವಳು ಅಷ್ಟೊಂದು ಎಕ್ಸೈಟ್ಮೆಂಟ್ ಆಗಿದ್ಲು. ತಕ್ಷಣ ಸಂವೇದ ಹಾಯ್ ಬಾವ ಅಂತ ಮಾತನಾಡಿಸಿದ್ಲು. ಭಾವ ಅಂದ ತಕ್ಷಣ ಶಾಕ್ನಿಂದ ಕಾರ್ ನಿಲ್ಲಿಸಿ ಅವಳನ್ನು ವಿಚಿತ್ರವಾಗಿ ನೋಡ್ದ ಸೌರಭ್. ಏನು ಭಾವ ಹಾಗೆ ನೋಡ್ತಾ ಇದ್ದೀರಾ? ನಾನು ಯಾರು ಅಂತ ಗೊತ್ತಿಲ್ವಾ? ನಾನು ಅಕ್ಷತಾ ಅಕ್ಕನ ಸಿಸ್ಟರ್. ನೀವು ಮೊನ್ನೆ ನಮ್ಮ ಮನೆಗೆ ಬಂದು ಅಕ್ಷತಾ ಅಕ್ಕನ ಕರ್ಕೊಂಡು ಹೋದ್ರಲ್ವಾ, ಆವಾಗ ನಾನು ನಿಮ್ಮನ್ನ ನೋಡಿದೆ. ನನ್ನ ಹೆಸರು ಸಂವೇದ. ಅಕ್ಕ ತಂದೆ ಸಿದ್ಧಾರ್ಥ್, ನಮ್ಮ ತಂದೆ ಸೂರ್ಯ, ಇಬ್ಬರು ಕೂಡ ಬ್ರದರ್ಸ್ ಅಂತ ಹೇಳಿ ನಾನು ಇಲ್ಲೇ ಯೂನಿವರ್ಸಿಟಿಯಲ್ಲಿ ಹಾಸ್ಟೆಲ್ನಲ್ಲಿ ಓದ್ತಾ ಇದ್ದೀನಿ ಅಂತ ಹೇಳ್ತಾ ಹೋಗ್ತಾಳೆ. ಪಾಪ ಒಳ್ಳೆ ಫ್ಲೋನಲ್ಲಿ ನಿಲ್ಲಿಸ್ತೇನೆ. ಕೈ ಅಡ್ಡ ಹಾಕಿ ನಿಲ್ಲಿಸ್ತೀಯಾ ನಿನ್ನ ಅಂದ ಕೋಪದಿಂದ. ಬಾವ ಹಾಗೆ ಯಾಕಂತೀರೇನು, ಇದು ನಾನು ಅಕ್ಕನಿಗೆ ತಂಗಿ, ನಿಮಗೆ ನಾದ್ನಿ ಅಂತ ಹೇಳಿದ್ಲು ಸಂವೇದ. ಸೋ what ಅನ್ನೋ ಥರ ಇದೆ ಅವನ ಲುಕ್. ಅದೇನು ಬಾವ ಹಾಗೆ ನೋಡ್ತಾ ಇದ್ದೀರಾ, ಇಷ್ಟಕ್ಕೂ ಹೇಗೆ ಇದ್ದೀರಾ, ಅಕ್ಕ ಚೆನ್ನಾಗಿದೆಯಾ, ಜಸ್ಟ್ ಗೆಟ್ ಲಾಸ್ಟ್ ಅಂತ ಕೋಪದಿಂದ ಹೇಳಿ ವಿಂಡೋ ಕ್ಲೋಸ್ ಮಾಡಿ ಫಾಸ್ಟಾಗಿ ಹೋಗ್ಬಿಟ್ಟ ಸೌರಭ್. ಅದು ಆ ದಿನ ಆಯಿತು. ಹಾಗೆ ಆ ದಿನ ಸಂವೇದ ಹೇಳಿದ ಕಾಲೇಜ್ ಅಡ್ರೆಸ್ನಿಂದ ಈ ದಿನ ಕಾಲೇಜ್ಗೆ ಹೋಗಿ ಸಂವೇದನ ಭೇಟಿ ಮಾಡ್ದ. ಆದರೆ ಯಾಕೆ ಭೇಟಿ ಮಾಡ್ದ ಈವಾಗಲೇ ಹೇಳ್ತೀನಾ, ವೆಯ್ಟ್ ಮಾಡಿ ಮುಂದೆ ಹೇಳ್ತೀನಿ. ಲಾಯರ್ ಹತ್ತಿರದಿಂದ ನೇರವಾಗಿ ಮನೆಗೆ ಬಂದ ವಿಕ್ರಾಂತ್. ವಿಕ್ರಾಂತ್ನ ಮನೆಯಲ್ಲಿ ಯಾರೂ ಕೂಡ ಮಾತನಾಡ್ದೇ ಇರೋದ್ರಿಂದ ಹಾಗೆ ಸ್ವಲ್ಪ ಸಮಯ ಅಕ್ಷತಾಗೋಸ್ಕರ ವೆಯ್ಟ್ ಮಾಡಿ ಇನ್ನೂ ಅಕ್ಷತಾ ಕಾಣದೇ ಇರೋದ್ರಿಂದ ಸೈಲೆಂಟಾಗಿ ತನ್ನ ರೂಮ್ಗೆ ಹೋಗ್ಬಿಟ್ಟ. ನರಳುತ್ತಾ ಮೆಡಿಸನ್ ಹಾಕ್ಕೊಂಡು ರೆಸ್ಟ್ ತಗೊಂಡ.
ಸಂವೇದನ ಹಾಸ್ಟೆಲ್ನಲ್ಲಿ ಡ್ರಾಪ್ ಮಾಡಿ ಡೈರೆಕ್ಟಾಗಿ ತನ್ನ ಆಫೀಸ್ಗೆ ಹೋಗಿ ತನ್ನ ಶೆಡ್ಯೂಲ್ನ ಡೇಟ್ಸ್ ಚೆಕ್ ಮಾಡ್ತಾ ಹೊಸ ಡೈರೆಕ್ಟರ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಕ್ಕೆ ಡೈರೆಕ್ಟರ್ನ ಭೇಟಿ ಮಾಡಿ ಅವನು ಹೇಳಿದ ಸ್ಕ್ರಿಪ್ಟ್ ಕೇಳೋದು. ಆನಂತರ ಡೈರೆಕ್ಟರ್ ಹೇಳಿದ ಸ್ಕ್ರಿಪ್ಟ್ ಇಷ್ಟ ಆಗಿದ್ದಕ್ಕೆ ಆ ಮೂವಿ ಓಕೆ ಮಾಡಿ ಸೈನ್ ಕೂಡ ಮಾಡಿಬಿಟ್ಟ. ಆಮೇಲೆ ಡೇಟ್ಸ್ ಅಡ್ಜಸ್ಟ್ ಮಾಡೋದ್ರಲ್ಲಿ ನೈಟ್ ತನಕ ಅದೇ ಬ್ಯುಸಿಯಲ್ಲಿ ಇದ್ಬಿಟ್ಟ. ಅದೆಲ್ಲ ಆದ ಮೇಲೆ ಸ್ವಲ್ಪ ಸಮಯ ಡೈರೆಕ್ಟರ್ ಜೊತೆ ಮಾತಾಡಿ ಮನೆಗೆ ಬರೋಷ್ಟರಲ್ಲಿ ನೈಟ್ 10 ಗಂಟೆ ದಾಟಿತ್ತು. ಮಧ್ಯಾಹ್ನದಿಂದ ರೂಮಲ್ಲೇ ಇರೋ ಅಕ್ಷತಾಗೆ ಸ್ನ್ಯಾಕ್, ಜ್ಯೂಸ್, ಡಿನ್ನರ್ ಕೂಡ ರೂಮ್ ಒಳಗಡೆ ಇರೋದ್ರಿಂದ ಬರ್ತಾ ಇದ್ದಿದ್ದರಿಂದ ಅಸಲು ಹೊರಗಡೆನೇ ಬರಲಿಲ್ಲ ಅಕ್ಷತಾ. ಡಿನ್ನರ್ ನಂತರ ತನಗೆ ಬೋರಾಗಿ ಹೊರಗಡೆ ಬರ್ತೀನಿ ಅಂದರೆ ರಂಗಮ್ಮ ಕಂಡೀಷನ್ ಆಗಿ ಆಗಲ್ಲ ಅಂತ ಖಚಿತವಾಗಿ ಹೇಳೇ ಬಿಟ್ಲು. ಅಕ್ಷತಾ ಅದಕ್ಕೆ ಕನಿಷ್ಠ ವೇದ ಜೊತೆ ಆದರೂ ಮಾತಾಡ್ತೀನಿ ಚಿಕ್ಕಮ್ಮ, ಅವಳನ್ನು ಒಮ್ಮೆ ನನ್ನ ರೂಮ್ಗೆ ಬರೋಕ್ಕೆ ಹೇಳಬಹುದಲ್ಲ ಅಂದ್ಲು ಅಕ್ಷತಾ. ಅಕ್ಷತಾ ಹೋಗಿ ಬಿಟ್ಟಿದ್ದ ನಂತರದಿಂದ ವೇದನ ಗಮನಿಸ್ತಾ ಇರೋ ರಂಗಮ್ಮನಿಗೆ ಯಾಕೋ ವೇದ ಅಂದರೆ ಅವಳಿಗಿದ್ದಂತಹ ನೆಗೆಟಿವ್ ಒಪಿನಿಯನ್ ಕಡಿಮೆ ಆಗಿದೆ. ಇನ್ನು ಅನ್ಸೂಯಮ್ಮ ಅವರು ಸೌರಭ್ ಮದುವೆ ಮಾಡ್ಕೊಳ್ಳೋಕ್ಕೆ ಒಪ್ಕೋ ಅಂತ ಒಮ್ಮೆ ಬಲವಂತ ಮಾಡಿದರೂ ಕೂಡ ತಾನು ಮಾಡ್ಕೊಳ್ಳಲ್ಲ ಅಂತ ಸೌರಭ್ ಅಕ್ಷತಾ ಒಬ್ರಿಗೊಬ್ಬರು ಪ್ರಾಣವಾಗಿ ಇಷ್ಟಪಡ್ತಾ ಇದ್ದಾರೆ ಅಂತ ಅಂಥವರ ಮಧ್ಯಕ್ಕೆ ನಾನು ಹೋಗೋದಿಲ್ಲ ಅಂತ ತೀರ್ಮಾನಿಸಿದ್ಲು ವೇದ. ಆ ಮಾತು ಸ್ವತಃ ತನ್ನ ಕಿವಿಯಿಂದ ಕೇಳಿದ್ಲು ರಂಗಮ್ಮ. ಅದಕ್ಕೆ ವೇದ ಮೇಲೆ ರಂಗಮ್ಮನಿಗೆ ಒಳ್ಳೆಯ ಅಭಿಪ್ರಾಯ ಮೂಡಿದೆ. ಹಾಗಾಗಿ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಯೋಚನೆಯಲ್ಲಿರೋ ರಂಗಮ್ಮನ ಕರೀತಾ ಇದ್ದಾಳೆ ಅಕ್ಷತಾ. ಹಾಂ ಅಕ್ಷತಾ ಹೇಳಮ್ಮ, ಏನು ಹೇಳಬೇಕು ಚಿಕ್ಕಮ್ಮ, ಈಗ ತಾನೇ ಹೇಳಿದೆ ಅಲ್ವಾ, ಬೋರ್ ಆಗ್ತಾ ಇದೆ, ಒಮ್ಮೆ ವೇದನಾದರೂ ಇಲ್ಲಿಗೆ ಬರೋಕ್ಕೆ ಹೇಳು ಅಂದೆ ಅಲ್ವಾ? ಹಾಂ ಹೌದು ಹೌದು ಹೇಳಿದ್ಯಾ, ಆದರೆ ಈಗ ಯಾಕೆ ಅಕ್ಷತಾ? ಅಸಲೇ ಸೌರಭ್ ಬರೋ ಟೈಮ್ ಆಯ್ತಲ್ವಾ, ಅವರು ಬರೋ ಅಷ್ಟರಲ್ಲಿ ನೀನು ಮತ್ತೆ ಆ ಹುಡುಗಿ ಜೊತೆ ಮಾತಾಡ್ತಾ ಇರೋದು ನೋಡಿದರೆ ನಿನ್ನ ಮೇಲೆ ಕೋಪ ಮಾಡ್ಕೋತಾರೆ
ಅಂತ ಸಮಾಧಾನ ಹೇಳೋಕೆ ನೋಡಿದ್ಲು ರಂಗಮ್ಮ. ಅಕ್ಷತಾಗೆ ಒಳಗಡೆ ಭಯ ಆಗೇನೇ ಇದೆ ಮತ್ತೆ, ಆದರೆ ಬೆಳಗ್ಗೆಯಿಂದ ಆ ರೂಮ್ನಿಂದ ಕಾಲು ಹೊರಗಡೆನೇ ಇಟ್ಟಿಲ್ಲ ಪಾಪ. ಹಾಗಾಗಿ ತುಂಬ ಬೋರ್ ಆಗ್ತಾಯಿದೆ. ಅದಕ್ಕೆ ಧೈರ್ಯ ಮಾಡಿ ಪರವಾಗಿಲ್ಲ ಬಿಡು ಚಿಕ್ಕಮ್ಮ, ನಾನು ಅವರಿಗೆ ಸಮಾಧಾನ ಹೇಳ್ತೀನಿ. ಅದು ಅಲ್ಲದೆ ಈಗ ಹೇಗಿದ್ರೂ ವಾಕಿಂಗ್ ಮಾಡಬೇಕು ಅಲ್ವಾ, ಈ ರೂಮ್ ಹೊರಗಡೆ ನಾನು ವಾಕಿಂಗ್ ಮಾಡ್ತೀನಿ, ಸ್ವಲ್ಪ ಸಮಯ ಅಲ್ಲೇ ಮಾತಾಡ್ತೀನಿ ರಂಗಮ್ಮ, ರೂಮ್ಗೆ ಕರೆಯಲ್ಲ, ಬೇಕಿದ್ರೆ ನೀನು ಕೂಡ ನಮ್ಮ ಜೊತೆನೇ ಇರು ಅಂತ ಹೇಳಿದ್ಲು ರಂಗಮ್ಮನಿಗೆ. ಇದು ಚೆನ್ನಾಗಿದೆ ಅನ್ನಿಸ್ತು ರಂಗಮ್ಮನಿಗೂ ಕೂಡ. ರೂಮ್ಗೆ ಕರೆಯಲ್ಲ ಅಂದ್ಲು, ಅದು ಅಲ್ಲದೆ ತನ್ನನ್ನು ಕೂಡ ಅವ್ರ ಜೊತೆನೇ ಇರು ಅಂದ್ಲು. ಅಕ್ಷತಾ ಫೇಸ್ ನೋಡಿದರೆ ಪಾಪ ಅನ್ನಿಸ್ತು. ಬೆಳಗ್ಗೆಯಿಂದ ಅಸಲು ಆ ರೂಮ್ ದಾಟಲಿಲ್ಲ. ಅದಕ್ಕೆ ಸರಿ ಅಂತ ಒಪ್ಕೊಂಡ್ಲು ರಂಗಮ್ಮ. ಅಕ್ಷತಾ ಸಂತೋಷವಾಗಿ ಹಾಂ thanks ಚಿಕ್ಕಮ್ಮ, ನಡೆ, ಮತ್ತು ನಾನು ಹೊರಗಡೆ ವೆಯ್ಟ್ ಮಾಡ್ತಾ ಇರ್ತೀನಿ ಅಂದ್ಲು.
ಇಷ್ಟು ಚಿಕ್ಕ ವಿಷಯಕ್ಕೆ ಅಷ್ಟು ಸಂತೋಷ ಪಡ್ತಾ ಇರೋ ಅಕ್ಷತಾನ ನೋಡ್ತಾ, ಈ ಪಿಚ್ಚಿ ಹುಡುಗಿ ಸೌರಭ್ನ ಕೊಲ್ಲಬೇಕು ಅಂತ ಅಂದ್ಕೊಂಡ್ಲಾ ಅಂತ ಆಶ್ಚರ್ಯಪಟ್ಲು. ಇನ್ನೇನು ಕೇಳಬೇಕು ಅಂತ ಬಾಯಿವರೆಗೆ ಬಂದ ಮಾತನ್ನು ಗಂಟ್ಲಲ್ಲೇ ನಿಲ್ಲಿಸ್ಬಿಟ್ಲು ರಂಗಮ್ಮ. ತನಗೆ ಅದು ಅನಾವಶ್ಯಕ ವಿಷಯ ಅಂತ ಅಂದ್ಕೊಂಡ್ಲು. ಏನು ಚಿಕ್ಕಮ್ಮ ಹಾಗೆ ನೋಡ್ತಾ ಇದೀಯಾ? ಏನೂ ಇಲ್ಲ ಬಿಡು, ನಡೆ ಅಂತ ಪ್ಲೇಟ್ನ ತಗೊಂಡು ರಂಗಮ್ಮ ಹೊರಗಡೆ ಹೋದರೆ ತನ್ನ ಹಿಂದೆನೇ ಅಕ್ಷತಾ ಕೂಡ ಬಂದ್ಲು. ಹುಷಾರಾಗಿ ರಂಗಮ್ಮ ಕೆಳಗಡೆ ಬರೋ ಅಷ್ಟರಲ್ಲಿ ಅನ್ಸೂಯಮ್ಮ ಮತ್ತು ರಾಘವಯ್ಯ, ವೇದ ಮೂವರು ಕೂಡ ಡೈನಿಂಗ್ ಟೇಬಲ್ ಹತ್ರ ಊಟ ಮಾಡ್ತಾ ಇದ್ದಾರೆ. ಅದು ನೋಡಿ ರಂಗಮ್ಮ ನೇರವಾಗಿ ಕಿಚನ್ಗೆ ಹೋಗಿ ಹಾಲು ಬಿಸಿ ಮಾಡಿಕೊಂಡು ಗ್ಲಾಸ್ನಲ್ಲಿ ಫಿಲ್ ಮಾಡ್ತಾ ಇದ್ದರೆ ಹ್ಯಾಂಡ್ ವಾಶ್ಗೋಸ್ಕರ ಬಂದ ವೇದನ ನೋಡಿ, ಅಮ್ಮ ಅಕ್ಷತಾ ಅಮ್ಮ ನಿಮ್ಮ ಜೊತೆ ಮಾತಾಡಬೇಕು ಅಂತ ಇದೆ ಅಂತ ಹೇಳಿದರು. ನೀವು ಮೇಲೆ ಬರ್ತೀರಾ ನನ್ನ ಜೊತೆ ಅಂತ ಕೇಳಿದ್ಲು ರಂಗಮ್ಮ. ಆಗಲೇ ಹ್ಯಾಂಡ್ ವಾಶ್ಗೋಸ್ಕರ ಬಂದ ಅನ್ಸೂಯಮ್ಮ ಕೂಡ, ಏ ಆ ಹೆಂಗಸು ಕೆಳಗಡೆ ಬರಲ್ಲ ಅಂದ್ಲಾ? ಇಲ್ಲ ಆ ಮಹಾರಾಣಿ ಆಕೆಗೆ ನನ್ನ ಮೊಮ್ಮಗಳು ಏನಾದರೂ ಸೇವಕಿ ಅನ್ಕೋತಿದೀಯಾ? ಕರೀತಿದ್ದಂತೆ ಚಿತ್ತಮ್ಮ ಮಹಾರಾಣಿ ಅಂದ್ಕೊಂಡು ಕೈ ಕಟ್ಕೊಂಡು ಇರೋದಕ್ಕೆ ಸಿಟ್ಟಿನಿಂದ ಅಂದ್ಲು ಅನ್ಸೂಯಮ್ಮ. ಅಮ್ಮಮ್ಮ, ಭಾವನೆ ಅವಳನ್ನು ಕೆಳಗಡೆ ಬರಬೇಡ ಅಂತ ಅಷ್ಟು ಗಟ್ಟಿಯಾಗಿ ಹೇಳಿರ್ತಾನೆ. ಇಲ್ಲ ಅಂದರೆ ಅವಳು ಭಾವ ಇಲ್ಲದೆ ಒಂದು ನಿಮಿಷ ಕೂಡ ಅಲ್ಲಿ ಇರೋದಿಲ್ಲ. ನೀನು ಮೊದಲು ಅಕ್ಷತಾ ಬಗ್ಗೆ ನೆಗೆಟಿವ್ ಥಿಂಕಿಂಗ್ನ ನಿಲ್ಲಿಸು ಅಂದ್ಲು ವೇದ. ಏನೇ ನಾನು ನಿಲ್ಲಿಸೋದು? ನಿನ್ನ ಭಾವನ ಕೊಲ್ಲಬೇಕು ಅಂತ ನೋಡಿದ್ದು ಅವಳು ತಾನೇ. ಅಂತಹ ಅಂತಕಿನ ಕ್ಷಮಿಸೋ ದಯಾಗುಣ ನಿನ್ನ ಭಾವನೆಗೆ ಇದೆಯೇನೋ ನನಗೆ ಗೊತ್ತಿಲ್ಲ. ಅವನಿಗೆ ಕೂಡ ಏನಾದರೂ ಮದ್ದು ಹಾಕಿ ಅವಳ ವಶ ಆಗೋ ಥರ ಮಾಡ್ಕೊಂಡ್ಲ ಹಾಗೆ ಈಗ ಅದೇ ಮದ್ದು ನಿನಗೂ ಕೂಡ ಹಾಕಿ ನಿನ್ನ ತೆಗಿಬೇಕು ಅಂತ ನೋಡ್ತಾ ಇದೆ ಕೋಪದಿಂದ ಅಂದ್ಲು ಅನ್ಸೂಯಮ್ಮ. ಅಮ್ಮಮ್ಮ, ಹುಚ್ಚಿ ತರಹ ಮಾತಾಡಬೇಡ. ಒಂದು ವೇಳೆ ಅಕ್ಷತಾ ಹಾಗೆ ಮಾಡಿದ್ಲು ಅಂದರೆ ಏನು ಅಂದ್ಕೋಬಹುದು. ನಿನ್ನೆ ಲಾಯರ್ ಅವರು ಅಷ್ಟು ಕ್ಲಿಯರಾಗಿ ಹೇಳಿದರು, ಅಕ್ಷತಾ ಎಷ್ಟು ಸಾವಿರ ಕೋಟಿಗಳಿಗೆ ವಾರಸುದಾರಳು ಅಂತ. ಅಂತಹದ್ದು ನನ್ನ ಅಡ್ಡ ತೆಗಿಬೇಕು ಅಂತ ಯಾಕೆ ಅನ್ಕೋತಾಳೆ? ಅಸಲು ನಾನು ಅವಳಿಗೆ ಯಾವ ವಿಷಯದಲ್ಲಿ ಅಡ್ಡ? ಒಂದು ಸಾರಿ ಚೆನ್ನಾಗಿ ಯೋಚನೆ ಮಾಡು. ಯಾವಾಗಲೂ ಏನೇ ಆದರೂ ಅದನ್ನು ಕುರುಡಾಗಿ ನಂಬೋದಲ್ಲ ಅಂತ ಕೋಪದಿಂದ ಹೇಳಿ, ನಡಿ ರಂಗಮ್ಮ ನಾವು ಹೋಗೋಣ ಅಂತ ಅಕ್ಷತಾ ಹತ್ತಿರ ಹೋಗ್ಬಿಟ್ಲು. ವೇದ ವೇದ ರಂಗಮ್ಮ ಮೇಲೆ ಹೋಗ್ತಾ, thanks ಅಮ್ಮ, ಕನಿಷ್ಠ ನೀವಾದರೂ ಅಕ್ಷತಾ ಅಮ್ಮನ ಅರ್ಥ ಮಾಡ್ಕೊಂಡ್ರಿ, ಆ ಗಂಡ ಹೆಂಡತಿ ಇಬ್ಬರ ಮಧ್ಯಕ್ಕೆ ಹೋಗಬಾರ್ದು ಅಂತ ಅಂದ್ಕೊಂಡ್ರಿ ಅಂತ ಹೇಳಿದ್ಲು ರಂಗಮ್ಮ. Thanks ಯಾಕೆ ರಂಗಮ್ಮ, ಅಮ್ಮಮ್ಮ ಹೇಳ್ದ ಹಾಗೇನೆ ಅಕ್ಷತಾ ಒಳ್ಳೇದಾಗಿ ಇಲ್ಲ ಅಂದಿದ್ರೆ ನಾನೇ ಅವರಿಬ್ಬರನ್ನ ಬೇರ್ಪಡಿಸ್ತಾ ಇದ್ದೆ. ಅಸಲು ನಾನು ಇಲ್ಲಿಗೆ ಬಂದಿದ್ದು ಕೂಡ ಅದೇ ಕೆಲಸಕ್ಕೆ. ಆಸ್ತಿಗೋಸ್ಕರ ಅಕ್ಷತಾ ನನ್ನ ಭಾವನನ್ನು ಟ್ರ್ಯಾಪ್ ಮಾಡಿದ್ಲು ಅನ್ನೋ ನಮ್ಮವರ ಮಾತುಗಳನ್ನು ಕೇಳಿ ಹೇಗಾದರೂ ಭಾವನ ಅಕ್ಷತಾಯಿಂದ ಬೇರ್ಪಡಿಸ್ಬೇಕು ಅಂತ ಅಂದ್ಕೊಂಡೆ. ಆದರೆ ಭಾವನೆಗೆ ಅಕ್ಷತಾ ಒಬ್ಬರಂದರೆ ಒಬ್ಬರಿಗೆ ಇರೋ ಪ್ರೀತಿ ಕಣ್ಣಾರೆ ನೋಡಿ ನಾನು ಅಂದ್ಕೊಂಡಿದ್ದು ಸುಳ್ಳು ಅಂತ ಅರ್ಥ ಆಯಿತು ನನಗೆ. ಅದಕ್ಕೆ ಇನ್ನು ಅವರ ಮಧ್ಯಕ್ಕೆ ಹೋಗಬಾರ್ದು ಅಂತ ನಿರ್ಧಾರ ಮಾಡಿಕೊಂಡೆ ಅಂತ ಹೇಳಿದ್ಲು ವೇದ. ಇವರು ಹೀಗೆ ಮಾತಾಡ್ತಾ ಇರಬೇಕಾದ್ರೆ ಮೇಲೆ ಬರುವಷ್ಟರಲ್ಲಿ ಸೋಫಾದಲ್ಲಿ ಕೂತ್ಕೊಂಡು ಇವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾಳೆ ಅಕ್ಷತಾ. ವೇದನ ನೋಡಿ ಸಂತೋಷವಾಗಿ ಹಗ್ ಮಾಡಿಕೊಂಡು ಪಕ್ಕದಲ್ಲೇ ರಂಗಮ್ಮ ಕೈಯಲ್ಲಿ ಇರೋ ಹಾಲಿನ ಗ್ಲಾಸ್ನ ನೋಡಿ ಮುಖ ಇಳಿಬಿಟ್ಲು ಅಕ್ಷತಾ. ಮತ್ತೆ ಹಾಲಾ ಅಂತ. ಈಗ ತಾನೇ ಅಲ್ವಾ ಚಿಕ್ಕಮ್ಮ ಅಷ್ಟೊಂದು ತಿಂದೆ, ಮತ್ತೆ ಹಾಲ ಅಂತ ಕೇಳ್ತಾ ಇದ್ರೆ, ಅದು ನಿನಗೋಸ್ಕರ ತಿಂದೆ ಅಕ್ಷತಾ, ಆದರೆ ಮತ್ತೆ ಇದು ನಿನ್ನ ಹೊಟ್ಟೆಯಲ್ಲಿರೋ ಮಗುವಿಗೋಸ್ಕರ ಬೇಕಲ್ವಾ ಅಂತ ಹೇಳಿದ್ಲು ವೇದ. ಅಕ್ಷತಾ ಅವರನ್ನು ನೋಡ್ತಾ, ಅಂದರೆ ನೀವು ನನ್ನ ಹೊಟ್ಟೆಯಲ್ಲಿ ಮಗು ಇದೆ ಅಂತ ನಂಬ್ತಾ ಇದ್ದೀರಾ ಅಂದ್ಲು.
ಆಗ ರಂಗಮ್ಮ ಹ್ಞೂ ಹ್ಞೂ ಎಂದು ನಗುತ್ತಾ, ನಿನ್ನ ಹೊಟ್ಟೆಯಲ್ಲಿ ಮಗುವಿಲ್ಲ ಎಂದು ಯಾರೋ ಹೇಳಿದ ತಕ್ಷಣ ನಾವು ನಂಬಿಡ್ತೇವೆ ಅಂತ ಹೇಗೆ ಅಂದ್ಕೊಂಡೆ ಅಕ್ಷತಮ್ಮ? ಇಷ್ಟು ದಿನಗಳಿಂದ ನಿನ್ನನ್ನು ನೋಡ್ತಾ ಇದ್ದೇನೆ, ನನಗೆ ಗೊತ್ತಿಲ್ವಾ ನಿನ್ನ ಬಗ್ಗೆ ಅಂದ್ಲು. ಹಾಗಾದರೆ ನೀನು ಎಂದು ವೇದ ಕಡೆ ನೋಡಿದ್ಲು ಅಕ್ಷತಾ. ಹಾಂ ಹಾಂ, ಬೇಬಿ ಇಲ್ಲದೇ ಇದ್ದಿದ್ರೆ ಬಾಬಾ ಇಷ್ಟು ಕೂಲಾಗಿ ಇರ್ತಾ ಇದ್ರಾ ಏನು ಎಂದು ತುಂಟತನದಿಂದ ನಕ್ಕದ್ಲು ವೇದ. ವೇದಾಳ ತಮಾಷೆಗೆ ಅಕ್ಷತಾ ನಾಚಿಕೆ ಪಡ್ತಾ ಇದ್ರೆ, ಆ ನಾಚಿಕೆಯನ್ನು ನಮ್ಮ ಬಾಬಾ ಬರೋವರೆಗೂ ಇಟ್ಕೋ ಅಕ್ಕ ಅಂದ್ಲು ವೇದ. ಆಮೇಲೆ ನಮ್ಮ ಬಾವನ ಮುಂದೆ ಅದೆಲ್ಲ ನಡೆಯಲ್ಲ ಬಿಡು ಎಂದು ಕಣ್ಣು ಹೊಡೆದ್ಲು. ಚೀಚಿ ಎಂದು ಮುಖಾನ ಮುಚ್ಕೊಂಡ್ಲು ಅಕ್ಷತಾ. ಅವರು ಹಾಗೆ ನಗ್ತಾ ಮಾತನಾಡ್ತಾ ಇರುವಾಗಲೇ ರಂಗಮ್ಮ ಅಕ್ಷತಾಗೆ ಮಾತ್ರೆಗಳನ್ನು ಮತ್ತು ಹಾಲನ್ನು ಕುಡಿಸಿ ಬಿಡೋಣ ಅಂದ್ಕೊಂಡು ಅಕ್ಷತಾ ರೇಗುತ್ತಾ ನೋಡಿ, ಇದು ಅನ್ಯಾಯ ಚಿಕ್ಕಮ್ಮ, ನನ್ನ ಮಾತಿನಲ್ಲಿಟ್ಟು ಹಾಲು ಕುಡಿಸ್ಬೇಕು ಅಂತ ನೋಡ್ತಾ ಇದ್ದೀರಾ, ನನಗೆ ಈಗ ಹಾಲು ಕುಡಿಬೇಕು ಅಂತ ಇಲ್ಲ ಅನ್ನಿಸ್ತಿಲ್ಲ ಎಂದು ಮುಖವನ್ನು ವಿಚಿತ್ರವಾಗಿ ಮಾಡಿಕೊಂಡ್ಳು. ಈಗ ಅಲ್ಲದೆ ಇನ್ನೊಂದು ಪುಷ್ಕಳ ಕಳೆದ ನಂತರ ಕುಡಿತೀಯಾ ಏನು ಎಂದು ಕೇಳ್ತಾ ಬಂದ ನಮ್ಮ ಅಹಂಕಾರಿ ಹಿಟ್ಲರ್ ಸೌರಭ್. ಅಕ್ಷತಾ ತಟ್ಟನೆ ರಂಗಮ್ಮನ ಕೈಯಿಂದ ಹಾಲಿನ ಲೋಟವನ್ನು ಕಿತ್ಕೊಂಡು, ಅಯ್ಯೋ ನನ್ನ ಗಂಡ ಬಂದರು, ಈಗ ಇದನ್ನು ಕುಡಿಯದೇ ಇದ್ದರೆ ನನ್ನನ್ನು ಪ್ಯಾಕ್ ಮಾಡಿ ಶಿಫ್ಟ್ ಮಾಡ್ತೇನೆ ಅಂತಾನೆ ಎಂದು ಮನಸ್ಸಿನಲ್ಲಿ ಅಂದ್ಕೊಂಡು ಎತ್ತಿದ ಲೋಟವನ್ನು ಕೆಳಗಡೆ ಇಳಿಸದೇನೆ ಖಾಲಿ ಮಾಡಿ ಲೋಟವನ್ನು ರಂಗಮ್ಮನ ಕೈಲಿ ಇಟ್ಲು. ಪಾಪ ಅಕ್ಷತಾ. ಅಕ್ಷತಾಳ ಆತಂಕಕ್ಕೆ ರಂಗಮ್ಮ ಮತ್ತು ವೇದ ನಕ್ಕರು. ಲೋಟ ತೆಗೆದುಕೊಂಡ ವೇದ ಗುಡ್ ನೈಟ್ ಅಕ್ಷತಾ ಎಂದು ಹೇಳಿ ಹೋಗ್ತಾ ಇದ್ದಾಗ, ಊಟವನ್ನು ಇಲ್ಲಿಗೆ ತರಬೇಕಾ ಯಜಮಾನ್ರೆ ಎಂದು ಕೇಳಿದ್ಲು ರಂಗಮ್ಮ.
ನನಗೆ ಈಗ ಏನೂ ಬೇಡ ರಂಗಮ್ಮ, ಇವಳು ತಿಂದ್ಲಾ ಎಂದು ಅಕ್ಷತಾಳನ್ನು ನೋಡ್ತಾ ಕೇಳಿದನು ಸೌರಭ್. ಹೌದು, ತಿಂದು ಮಾತ್ರೆಗಳನ್ನು ತೆಗೆದುಕೊಂಡಿದ್ದಾರೆ ಎಂದು ಹೇಳಿದ್ಲು ರಂಗಮ್ಮ. ನಾನು ಹೊರಗಡೆ ಹೋದ್ಮೇಲೆ ಇವಳು ರೂಮಿನಿಂದ ಹೊರಗಡೆ ಬಂದ್ಲಾ? ಅಕ್ಷತಾ ಮನಸ್ಸಿನಲ್ಲಿ ಏನಿದು, ನನ್ನನ್ನು ಒಬ್ಬ ಕೈದಿಯ ತರಹ ನೋಡ್ತಾ ಇದ್ದಾರೆ ಸೌರಭ್ ಅಂದ್ಲು. ಇಲ್ಲ, ಈಗಷ್ಟೇ ವಾಕಿಂಗ್ ಮಾಡಿಸಲು ಹೊರಗಡೆ ಕರ್ಕೊಂಡು ಬಂದಿದ್ದೆ ಅಷ್ಟೇ ಅಂತ ಹೇಳಿದ್ಲು ರಂಗಮ್ಮ. ಹೌದು ಸರಿ, ನೀನು ಹೋಗು ಎಂದು ಸೌರಭ್ ಒಳಗಡೆ ಹೋಗ್ತಾ ಅಲ್ಲೇ ನಿಂತಿದ್ದ ಅಕ್ಷತಾಳನ್ನು ನೋಡಿ, ಏನೇ ನೀನಿನ್ನೂ ಅಲ್ಲೇ ನಿಂತಿದ್ದೀಯಾ ಎಂದು ಗಂಭೀರ ಧ್ವನಿಯಲ್ಲಿ ಕೇಳಿದನು. ಆ ಬರ್ತಾ ಇದ್ದೇನೆ ಎಂದು ಸೌರಭ್ ಹಿಂದೆನೇ ಹೋಗ್ತಾ ಚಿಕ್ಕಮ್ಮ ಅವರಿಗಾಗಿ ಒಂದು ತಟ್ಟೆಯಲ್ಲಿ ಊಟ ತೆಗೆದುಕೊಂಡು ಬಾ ಎಂದು ಹೇಳಿದ್ಲು ಅಕ್ಷತಾ. ಏನೇ ನಿನಗೆ ಕಿವಿ ಕೇಳಿಸೋದಿಲ್ವೇ ನಿನಗೆ? ನೀನು ಹೋಗು, ತಟ್ಟೆಯಲ್ಲಿ ಊಟ ಮಾತ್ರ ತೆಗೆದುಕೊಂಡು ಬಾ ಎಂದು ಹೇಳಿ ತಿರುಗಿಕೊಂಡು ರೂಮಿನೊಳಗಡೆ ಹೋದ್ಲು ಅಕ್ಷತಾ. ಹಾಗೇ ಆಗಲಿ ಅಮ್ಮ ಎಂದು ರಂಗಮ್ಮ ಹೊರಟು ಹೋಗ್ತಾ ಇದ್ದಂತೆ ಸೌರಭ್ ಅಕ್ಷತಾಳ ಹಿಂದೆನೇ ಹೋಗಿ, ಏನೇ ಡಸ್ಕಿ ಹಠ ತೋರಿಸ್ತಾ ಇದೀಯಾ ಎಂದು ಕೇಳಿದ್ಲು. ಬಾಗಿಲು ಮುಚ್ಚಿ, ಅಯ್ಯೋ ಸೌರಭ್ ಅವರೇ, ಇದರಲ್ಲಿ ನಾನು ಏನು ಹಠ ತೋರಿಸಿದೆ ಎಂದು ಮುಗ್ಧಳಾಗಿ ಕೇಳಿದ್ಲು. ಆಹಾ, ನಿಮ್ಮ ಟೈಪೋ ಹೀಗೇನೋ ಇರಿಸಲಾಗಿದೆ. ಅಯ್ಯೋ, ನನ್ನ ಉದ್ದೇಶ ಅದಲ್ಲ ಸೌರಭ್ ಅವರೇ. ನಿನ್ನ ಉದ್ದೇಶ ಏನೇ ಇರಲಿ, ನೀನು ಹೇಳಿದ್ದೀಯ, ಆದ್ದರಿಂದ ನಾನು ಖಂಡಿತ ತಿನ್ನೋದಿಲ್ಲ. ಏನು ಕಿತ್ಕೊಳ್ತೀಯೋ ಕಿತ್ಕೋ ಎಂದು ಕೋಪದಿಂದ ವಾಶ್ರೂಮ್ಗೆ ಹೋದನು ಸೌರಭ್. ಹೇಗೆ ತಿನ್ನೋದಿಲ್ಲ ಅಂತ ನಾನು ಕೂಡ ನೋಡ್ತೇನೆ ಎಂದು ಕೂಗಿ ಹೇಳಿದ್ಲು ಅಕ್ಷತಾ. ಅಕ್ಷತಾಳ ಕೂಗು ವಾಶ್ರೂಮಿನೊಳಗಡೆ ಕೂಡ ಕೇಳಿಸಿತು. ಇದಕ್ಕೆ ಬಹಳ ಹೆಚ್ಚಾಗಿದೆ ಕೊಬ್ಬು, ಇದು ಏನು ಹೇಳಿದರೆ ಅದನ್ನು ನಾನು ಕೇಳ್ತೇನೆ ಎಂದು ಅಂದ್ಕೊಂಡಿದೆಯೋ ಏನೋ, ಹೊರಗಡೆ ಬರಲಿ, ಇದರ ವಿಷಯ ಏನು ಅಂತ ನೋಡಬೇಕು ಎಂದು ಶವರ್ ಆನ್ ಮಾಡಿದನು ಸೌರಭ್. ಸೌರಭ್ ಬರುವಷ್ಟರಲ್ಲಿ ರಂಗಮ್ಮ ತಟ್ಟೆಯನ್ನು ಕೊಟ್ಟು ಹೋಗ್ಬಿಟ್ಟಿದ್ಲು. ಅಕ್ಷತಾ ಸೌರಭ್ಗಾಗಿ ನೈಟ್ ವೇರ್ ಬಟ್ಟೆಯನ್ನು ತೆಗೆದಿಟ್ಟು ರೆಡಿಯಾಗಿದ್ಲು. ಸೌರಭ್ ಹೊರಗಡೆ ಬಂದ ಅದನ್ನು ನೋಡಿಯೂ ಬೇರೆ ಇದನ್ನು ತಗೊಳ್ತಾ ಇದ್ದಾಗ ಅಕ್ಷತಾ ಕೋಪದಿಂದ ಸೌರಭ್ ಹತ್ತಿರ ಬಂದು ಕೈಯಲ್ಲಿದ್ದ ಟವಲ್ನ ಕಿತ್ಕೊಂಡು ಒಂದು ಕೈಯಿಂದ ತಾನು ತೆಗೆದಿದ್ದ ಡ್ರೆಸ್ ಹಿಡಿದು ಇನ್ನೊಂದು ಕೈಯಿಂದ ಸೌರಭ್ ಕೈ ಹಿಡಿದು ಎಳೆದುಕೊಂಡು ಹೋಗಿ ಬೆಡ್ ಮೇಲೆ ಕೂರಿಸಿದ್ಲು. ಅಂದರೆ ನಮ್ಮ ಹಿಟ್ಲರ್ ಬೇಕು ಅಂತಾನೆ ಅವಳು ಹಿಂದೆ ಹೋದ. ಇಲ್ಲದೇ ಇದ್ದಿದ್ರೆ ಅವಳ ಸಣ್ಣ ಪರ್ಸ್ನಾಲಿಟಿಗೆ ಅವಳು ನಮ್ಮವನನ್ನು ಎಳ್ಕೊಂಡು ಹೋಗೋದು ನಾನ್ ಸೆನ್ಸ್ ಅಲ್ವಾ? ಸೌರಭ್ ಕೈಯಲ್ಲಿ ಡ್ರೆಸ್ ಇಟ್ಟು ಟವಲ್ನಿಂದ ತಲೆನ ಒರೆಸಲು ಶುರು ಮಾಡಿದ್ಲು ಪಾಪ ಅಕ್ಷತಾ. ಎಷ್ಟಾದರೂ ನಮ್ಮವನ ಕೈಗಳು ಅವಳ ಸೊಂಟವನ್ನು ಸುತ್ತಕೊಳ್ಳದೆ ಇರಲು ಅವಳೇ ಕೋಪದಿಂದ ಸೌರಭ್ ಕೈಗಳನ್ನು ಎರಡನ್ನೂ ತನ್ನ ಸೊಂಟ ಸುತ್ತ ಹಾಕಿಕೊಂಡ್ಳು. ಹಾಗಿದ್ರೂ ನಮ್ಮವನು ರೊಮ್ಯಾಂಟಿಕ್ ಆಗಿ ಹಿಡಿದುಕೊಳ್ಳದೆ ಇರಲು ಆ ಕೋಪವನ್ನೆಲ್ಲ ಅಳುವಿನ ಮುಖಾಂತರ ತೋರಿಸ್ತಾ ಕೂದಲನ್ನು ಹಿಡಿದು ಗಟ್ಟಿಯಾಗಿ ಎಳೆದ್ಬಿಟ್ಲು ಮೂಗು ಮುರಿಯುತ್ತಾ.
ಕೂದಲು ಎಳೆದಿದ್ದಕ್ಕೆ ತಕ್ಷಣ ಕೈಗೆ ಸಿಕ್ಕ ಸೊಂಟವನ್ನು ಎರಡೂ ಬೆರಳುಗಳಿಂದ ತಿಕ್ಕಿ, ಏನೇ ತಿಕ್ಕಲ್ ಡಸ್ಕಿ, ನನ್ನ ಕೂದಲನ್ನ ಯಾಕೆ ಕಿತ್ತೆ? ನೀವೇ ಹೇಳಿದ್ರಲ್ವಾ ಏನು ಕಿತ್ಕೊಳ್ತೀಯೋ ಕಿತ್ಕೋ ಅಂತ, ಅದಕ್ಕೆ ಕೂದಲನ್ನ ಕಿತ್ತೆ ಅಂದ್ಲು ಗಡಸದ ಧ್ವನಿಯಲ್ಲಿ. ಟವಲ್ ಪಕ್ಕಕ್ಕೆ ಹಾಕಿ ಸೌರಭ್ ಕೈಲಿದ್ದ ಟೀ ಶರ್ಟ್ನ ತೆಗೆದುಕೊಂಡು ಅವನ ತಲೆಯನ್ನು ಅದರಲ್ಲಿ ತುರುಕ್ಬಿಟ್ಲು. ಸುಮ್ಮನೆ ಅದು ಮಾಡೋದೆಲ್ಲ ನೋಡ್ತಾ ಇದ್ದ ಸೌರಭ್ ಟೀ ಶರ್ಟ್ ಹಾಕಿದ ತಕ್ಷಣ ಟ್ರೈಸರ್ ಕೂಡ ತೆಗೆದು ಅವಳ ಕೈಯಲ್ಲಿ ಇಟ್ಟನು ಹಾಕಲು ಹೇಳಿ. ಪಾಪ ಪಾಪದ ಅಕ್ಷತಾ ದೀನವಾದ ಮುಖ ಮಾಡಿ ಅವನನ್ನು ನೋಡಲು ಅವಳ ಸರದಿಯಾಗಿತ್ತು. ಏನೇ ಹಾಗೆ ನೋಡ್ತಾ ಇದೀಯಾ, ಹಾಕ್ತಾ ಇದೆಯಲ್ಲ ಪೂರ್ತಿ ಹಾಕು ಎಂದನು ಆ್ಯಟಿಟ್ಯೂಡ್ನಿಂದ. ಛೀ, ಅದನ್ನು ನಾನು ಹೇಗೆ ಹಾಕಲಿ ಎಂದು ಕೇಳಿದ್ಲು ಕನ್ಫ್ಯೂಸ್ ಆಗಿ ಪಾಪದ ಮುಖದಿಂದ. ಛೀಯಾ ಎಂದು ಒಂದು ಲುಕ್ ಕೊಟ್ಟು, ಹಾಗಾದರೆ ಇದನ್ನು ಯಾಕೆ ಹಾಕ್ತೆ ಎಂದು ಟೀ ಶರ್ಟ್ ತೋರಿಸ್ತಾ ಕೇಳಿದನು ಸೌರಭ್. ಅದು ಅಂದರೆ ಮೇಲೆ ಇರೋದು, ಅದಕ್ಕೆ ಹಾಕ್ತೆ, ಆದರೆ ಇದು ಕೆಳಗಡೆ ಅಂದರೆ ಕೆಳಗಡೆ ಇರುವ ಬಾಡಿ ನಂದಲ್ವೇ ಹೇಳು ಅಂತ ಹುಬ್ಬು ಹೇರಿಸಿ ಕೇಳಿದನು ಸೌರಭ್. ಅಕ್ಷತಾ ಅಂದರೆ ಅದು ಎಂದು ನುಸುಳ್ತಾ ಇದ್ದರೆ ಲಾಗ್ ಲಾಗ್ ಮಾಡಬೇಡ ಎಂದು ಸೊಂಟವನ್ನು ತಿಕ್ಕಿ ಹಿಡಿದು ಒಣಗಿಸಿ, ಈಗ ನೀನು ಪ್ಯಾಂಟ್ ಹಾಕದೇ ಇದ್ದರೆ ನನ್ನ ಕೈಯಲ್ಲಿ ನೀನು ಸತ್ತೆ ಡೊಂಕು ಡಸ್ಕಿ, ಹಾಕು ಎಂದು ಗದರಿಸಿದನು ಅಹಂಕಾರಿ. ತಪ್ಪಾಯಿತು ಸೌರಭ್ ಅವರೇ, ತಪ್ಪಾಯಿತು ಡಸ್ಕಿಯವರೇ. ಅಳುವಿನ ಮುಖದಿಂದ ಕಣ್ಣು ಕೆಳಗಡೆ ಇಳಿಸಿ ನೋಡಿದಾಗ ಸೇಲ್ ಟವರ್ನಷ್ಟು ಎತ್ತರದ ಕಾಲುಗಳನ್ನು ಮೊಣಕಾಲಿನವರೆಗೆ ಟವಲ್, ಅದರ ಕೆಳಗಡೆ ಬಿಳಿಯ ಕಾಲುಗಳ ಮೇಲೆ ಕಪ್ಪನೆ ಕೂದಲು ನೋಡಿ ಅಕ್ಷತಾ ಲಾಲಾರಸ ನುಂಗ್ತಾ ಆ ನನ್ನಿಂದ ಆಗೋದಿಲ್ಲ ಅಂದ್ಲು. ಛೇ, ನನ್ನ ಜೀವನ ಹುಡುಗಿಯರ ಅಂದವನ್ನು ಅಥವಾ ಹುಡುಗರ ಮುಖವನ್ನು ವರ್ಣಿಸುವ ಈಗ ನೋಡಿದರೆ ಕಾಲುಗಳು ಮತ್ತು ಕಾಲುಗಳ ಮೇಲಿನ ಕೂದಲನ್ನು ಅಂದರೆ ನಿನ್ನ ಕೆಲಸ ಹೀಗೆ ಆಗೋದಿಲ್ವಾ ಎಂದು ತಟ್ಟನೆ ಬೆಡ್ ಮೇಲೆ ಕುಳಿತಿದ್ದವನು ಎಂದು ನಿಂತು ಟವೆಲ್ ಮೇಲೆ ಕೈ ಇಟ್ಟ. ತಕ್ಷಣ ಓಹೋ, ಇದು ಇದ್ದರೆ ನೀನು ತುಂಬ ನಾಚಿಕೆ ಪಡ್ತಾ ಇದೀಯ ಕದೇ ಶೈನ್ ಡಸ್ಕಿ, ಅದಕ್ಕೆ ಇದನ್ನು ತೆಗೆದುಬಿಡ್ತೇನೆ ಅಂದ. ತಕ್ಷಣ ನೋನು ಬೇಡ ಎಂದು ಕಣ್ಣು ಗಟ್ಟಿಯಾಗಿ ಮುಚ್ಚಿ ಪರಿಶುಗಡ್ಡೆಯನ್ನು ಅಡ್ಡ ಇಟ್ಕೊಂಡ್ಳು ಡಸ್ಕಿ. ಏನೇ ಬೇಡ ಅಂದರೆ ಮೊದಲು ಕಣ್ಣು ತೆಗಿ. ಹ್ಞೂ ನಾನು ತೆರೆಯೋದಿಲ್ಲ. ಹಾಗಾದರೆ ಈ ರಾತ್ರಿಯೆಲ್ಲ ನೀನು ಅದೇ ಪೊಸಿಷನ್ನಲ್ಲಿ ಇರು, ನಾನು ಕೂಡ ಇದೇ ಪೊಸಿಷನ್ನಲ್ಲಿ ಇರ್ತೇನೆ. ಕಣ್ಣಿನ ಪೆಟ್ಟಿಗೆ ತೆರೆದು ರಾತ್ರಿಯೆಲ್ಲನೂ ಇನ್ನು ಟವಲ್ನಲ್ಲೇ ಇದ್ದ ಸೌರಭನನ್ನು ನೋಡಿ, ಪ್ಲೀಸ್ ಸೌರಭ್ ಅವರೇ, ಇವತ್ತಿಗೆ ನನ್ನನ್ನು ಬಿಟ್ಬಿಡಿ, ಇನ್ನೊಂದು ದಿನ ನಿಮ್ಮ ಜೊತೆ ತಗಾದೆ ಮಾಡೋದಿಲ್ಲ ಅಂದ್ಲು. ನಿನಗೆ ಈ ಮಧ್ಯೆ ಬಹಳ ಹೆಚ್ಚಾಗಿದೆ ಕಣೆ, ನನ್ನ ಮೇಲೆಯೇ ಕೂಗಾಡ್ತೀಯಾ, ನಾನು ಬೇಡ ಅಂತ ಕೆಲಸಗಳನ್ನೇ ಮಾಡ್ತಾ ಇದೀಯಾ, ಹೇಳಿದ್ದನ್ನು ಕೇಳ್ತಾ ಇಲ್ಲ ಅಂತ, ಅದಕ್ಕೆ ಈ ಸಾರಿ ನಿನಗೆ ಪನಿಷ್ಮೆಂಟ್ ಇರಲೇಬೇಕು, ಇಲ್ಲದೇ ಇದ್ದರೆ ನನ್ನ ಫ್ಯಾನ್ಸ್ ಫೀಲ್ ಆಗ್ತಾರೆ ಅಂದ. ಓಹೋ ಹ್ಞೂ ಹ್ಞೂ ಅಳುವಿನ ಮುಖ ಮಾಡಿ ನೀವು ಕಣ್ಣು ಮುಚ್ಕೊಳ್ಳಿ ಸೌರಭ್ ಅವರೇ ಅಂದ್ಲು.
ನಮ್ಮ ಹಿಟ್ಲರ್ ನಾನಂತೂ ಮುಚ್ಕೊಳ್ಳೋದಿಲ್ಲ ಎಂದು ಒಂದೇ ಮಾತಿನಲ್ಲಿ ಹೇಳಿದನು ಅಹಂಕಾರದಲ್ಲಿ. ನೀವು ಹಾಗೆ ಹೇಳಬಾರ್ದು, ಪ್ಲೀಸ್ ಕಣ್ಣು ಮುಚ್ಕೊಳ್ಳಿ. ನಾನು ಮುಚ್ಕೊಳ್ಳೋದಿಲ್ಲ, ಒಂದು ಸಾರಿ ಹೇಳಿದರೆ ಅರ್ಥ ಆಗೋದಿಲ್ವೇ? ಅನಾವಶ್ಯಕವಾಗಿ ಮತ್ತೆ ಮತ್ತೆ ಅದನ್ನೇ ಕೇಳಬೇಡ, ಮೊದಲು ಹಾಕು ಎಂದನು ಗಟ್ಟಿಯಾಗಿ. ಹ್ಞೂ, ಒಂದು ಸಾರಿಯಾದರೂ ನನ್ನ ಮಾತನ್ನು ಕೇಳೋದಿಲ್ಲ. ಎಲ್ಲರ ಗಂಡಂದಿರು ಹೆಂಡತಿ ಏನು ಹೇಳಿದರೂ ಅದು ಕೇಳ್ತಾರಂತೆ. ನನ್ನ ಗಂಡ ಇದ್ದಾನೆ, ಕನಿಷ್ಠ ಒಂದು ಸಾರಿಯೂ ಕೇಳೋದಿಲ್ಲ ಎಂದು ಮೂಗು ಮುರಿಯುತ್ತಾ ಅವನು ಕಣ್ಣು ಮುಚ್ಚೋದಿಲ್ಲ ಎಂದು ಇವಳೇ ಕಣ್ಣನ್ನು ಮುಚ್ಕೊಂಡ್ಳು. ಪ್ಯಾಂಟ್ ಹಿಡಿದು ಸರಿಯಾಗಿ ಫ್ಲೋರ್ ಮೇಲೆ ಸೆಟಲ್ ಆಗಿ ಎರಡೂ ಜಾಂಡ ಕಂಬಗಳಂತಿದ್ದ ಕಾಲುಗಳನ್ನು ಪ್ಯಾಂಟ್ನ ರಂಧ್ರಗಳಲ್ಲಿ ತುರುಕಿ ನಿಧಾನವಾಗಿ ಮೇಲೆ ತರ್ತಾ ಬಂದೆವಾ ಎಂದು ಕೇಳಿದ್ಲು ಪಾಪ. ಇಲ್ಲ, ಇನ್ನೂ ಅರ್ಧದಲ್ಲಿಯೇ ಇದೆಯಾ? ಇನ್ನೂ ನಾ? ಅದೇನು ನಾನು ತುಂಬ ಮೇಲೆ ಬಂದ ಹಾಗೆ ಇದೆಯಲ್ಲ? ಹಾಗಾದರೆ ಒಂದು ಸಾರಿ ಕಣ್ಣು ತೆರೆಯೇ, ಎಲ್ಲಿದೆಯೇ ಅಂತ ನಿನಗೆ ಗೊತ್ತಾಗುತ್ತೆ. ಅಯ್ಯೋ ಬೇಡ ಬೇಡ, ಕಣ್ಣು ತೆರೆದ್ರೆ ಏನು ನೋಡಬೇಕಾಗುತ್ತೆಯೋ ಏನೋ ಎಂದು ಕಣ್ಣು ಮುಚ್ಕೊಂಡೆ ಇನ್ನೂ ಮೇಲೆ ಬಂದ್ಲು ಪಾಪ. ಈಗ ಬಂದೆವಾ, ಒಂದು ಸಾರಿ ನೋಡು. ಹ್ಞೂ ಹ್ಞೂ, ನಾನು ನೋಡಲ್ಲ ಎಂದು ಕೈಗಳಿಂದ ಸವರಿ ನೋಡಿ ಟೀ ಶರ್ಟ್ ತಗಲಿದ ತಕ್ಷಣ ಅಮ್ಮಯ್ಯ ಬಂದಿರುವ ಹಾಗೆ ಇದೆ ಅಂದ್ಕೊಂಡು ಕಣ್ಣು ತೆರೆದ್ಲು Akshata. Grey colour T shirt black colour ಪ್ಯಾಂಟ್ನಲ್ಲಿ ಸುಂದರವಾಗಿ ಕಾಣ್ತಾ ಇದ್ದ ಸೌರಭ್ ಮುದ್ದಾಗಿ ಅನ್ನಿಸ್ತಾ ಇದ್ರೆ ಪ್ರೀತಿಯಿಂದ ನೋಡಿಕೊಂಡು ಇನ್ನೂ ಕುಳಿತುಕೊಳ್ಳಿ ಎಂದು ಬೆಡ್ ಮೇಲೆ ಕೂರಿಸಿದ್ಲು ಮತ್ತು ತಟ್ಟೆಯ ಹಿಡ್ಕೊಂಡು ಅವನ ತೊಡೆಯ ಮೇಲೆ ಕೂತು, ಪ್ಲೀಸ್ ಸೌರಭ್ ಅವರೇ, ನನಗಾಗಿ ಸ್ವಲ್ಪ ತಿನ್ನಿ ಎಂದು ಅವನ ಗಡ್ಡ ಹಿಡಿದು ಬೇಡಿಕೊಂಡು ಪ್ರೀತಿಯಿಂದ ತಿನ್ನಿಸಿದ್ಲು. ನಿಜವಾಗಿ ನಮ್ಮವನಿಗೆ ಹಸಿವು ಒಂದು ರೇಂಜ್ನಲ್ಲಿ ಭಯಂಕರವಾಗೇ ಇತ್ತು. ಆದರೆ ಬೇಕು ಅಂತಾನೆ ಅವಳಿಂದ ಹಾಗೆ ಕೇಳಿಸ್ಕೊಳ್ಳಲು ಹಾಗೆ ಹಠ ಮಾಡಿದ ಅಷ್ಟೆ. ಹೀಗೆ ಮುಂದಿನ ದಿನ ಬೆಳಗ್ಗೆ ಸೌರಭ್ ರೆಡಿಯಾಗುತ್ತಾ ಅಲ್ಲಿಗೆ ಇನ್ನೂ ಫ್ರೆಶ್ ಆಗದೆ ಪಾಚಿ ಮುಖದಿಂದಲೇ ಇದ್ದ ಅಕ್ಷತಳನ್ನು ನೋಡಿ, ಏ ಜಡ್ಡು ಡಸ್ಕಿ, ಬೇಗ ಹೋಗಿ ಫ್ರೆಶ್ ಆಗಿ ರೆಡಿಯಾಗು, ಹೊರಗಡೆ ಹೋಗಬೇಕು ಎಂದನು ಸೌರಭ್. ಎಲ್ಲಿಗೆ ಹೋಗಬೇಕು ಸೌರಭ್ ಅವರೇ ಎಂದು ಗೊಂದಲದಿಂದ ಕೇಳಿದ್ಲು ಅಕ್ಷತಾ. ನಿನ್ನನ್ನು ನಿನ್ನ ತಾತನ ಹತ್ರ ಕಳಿಸ್ತಾ ಇದ್ದೇನೆ. ನಾನು ಹೋಗಲ್ಲ ಅಂದ್ಲು ಅಕ್ಷತಾ. ನಾನು ಕರ್ಕೊಂಡು ಹೋಗ್ತೇನೆ ಅಂದ ಸೌರಭ್. ಸೌರಭ್ ಅವರೇ, ಇದು ಅನ್ಯಾಯ. ನಾನು ನೀವು ಹೇಳ್ದಂತೆಯೇ ಕೇಳ್ತಾ ಇದ್ದೇನೆ ಅಲ್ವಾ? ಹಾಗಿದ್ದಾಗ ಇನ್ನೇಕೆ ನನ್ನನ್ನು ಕಳಿಸೋದು ಎಂದ್ಲು ಅಕ್ಷತಾ. ಏನೋ ಪಾಪ, ನನಗೆ ನಿನ್ನ ಮೇಲೆ ನಂಬಿಕೆ ಇಲ್ಲ. ಅದಲ್ಲದೆ ಇವತ್ತು ನಾನು ಮದುವೆ ಬೇರೆ ಆಗಬೇಕು. ಮದುವೆ ಆಗಬೇಕು ಅಂತಿರುವ ಹುಡುಗಿಯನ್ನು ಮನೆಗೆ ಕರ್ಕೊಂಡು ಬರ್ತಾ ಇದ್ದೇನೆ. ಅವಳು ಇಲ್ಲಿ ನಿನ್ನನ್ನು ನೋಡಿದರೆ ಚೆನ್ನಾಗಿರೋದಿಲ್ಲ ಅಲ್ವೇ ಅಂದನು ಓರೆಗಣ್ಣಿನಿಂದ ಪಾಪ ಅವಳನ್ನೇ ನೋಡ್ತಾ. ಕೋಪದಿಂದ ಮೂಗು ಮುರಿಯುತ್ತಾ, ಹಾಗಾದರೆ ನಾನು ಖಂಡಿತ ಹೋಗಲ್ಲ ಎಂದು ಕಡಾಖಂಡಿತವಾಗಿ ಹೇಳಿ, ಏನು ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ ಎಂದು ಹಾಗೇ ಬೆಡ್ ಮೇಲೆ ಮುಸುಕು ಹಾಕ್ಕೊಂಡು ಮಲಗಿಕೊಂಡ್ಳು ಅಕ್ಷತಾ.